ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೇ ನೀವು ಬುಕ್ ಮಾಡ್ಕೋಬೋದು. ಇನ್ನು ಇವತ್ತಿನ ಸ್ಪೆಷಲ್ ಏನಂತ ಅಂದರೆ, ಇವತ್ತು ಒಂಥರ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದು ಏನಂತ ಅಂದರೆ, ಆ ಸ್ಪೆಷಲ್ ಏನಂತ ಅಂದರೆ, ಈಗ ಕಿಡ್ಸ್ಗಳಿಗೆ ಡಿಸೈನರ್ ವೇರ್ ಫ್ರಾಕ್. ಆ್ಯಕ್ಚುಲಿ ನೀವೇನಾನ ಬೋಟಿಕ್ಗೆ ಹೋದರೆ ನೀವು ಫ್ಯಾಬ್ರಿಕ್ದು ಸಪ್ರೇಟ್ ಆಗುತ್ತೆ, ಸ್ಟಿಚಿಂಗ್ದು ಸಪ್ರೇಟ್ ಆಗುತ್ತೆ, ಎಲ್ಲ ಸೇರಿ ಆಲ್ಮೋಸ್ಟ್ 2,500-3,000 ಆಗೇ ಬಿಡುತ್ತೆ ನಿಮಗೆ ಕಿಡ್ಸ್ಗೆ. ಇವಾಗ ಬರ್ಡೇಗೆಲ್ಲ ಇಲ್ಲ ಮಾಮ್ ಅಂಡ್ ಡಾಟರ್ ಡ್ರೆಸ್ ಕೂಡ ನಾವು ನಿಮಗೆ ಸ್ಟಿಚ್ ಮಾಡಿಸಿ ಕೊಡ್ತೀವಿ. ಮತ್ತು ಕಿಡ್ಸ್ದು ಸಪ್ರೇಟ್ ಕಿಡ್ಸ್ದಂದ್ರೂ ಕೂಡ ನಿಮಗೆ ಸ್ಟಿಚ್ ಮಾಡಿಸ್ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಾವು ನಿಮಗೆ ಒಂದು ಸ್ಟಿಚ್ ಮಾಡಿಸಿರೋದು ತೋರಿಸ್ತೀವಿ. ಆ್ಯಕ್ಚುಲಿ ಫ್ಯಾಬ್ರಿಕ್ ಎಲ್ಲ ನಮ್ಮದೇ ಆಗಿರುತ್ತೆ. ನೀವು ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡಿದ್ರೆ ಸಾಕು. ನೀವು ಇಷ್ಟರಿಂದ ಇಷ್ಟು ವರ್ಷ ಕಿಡ್ಸ್ ಅಂತ ಹೇಳಿದ್ರೆ ಸಾಕು, ನಾವು ಅವರಿಗೆ ಸ್ಟಿಚ್ ಮಾಡಿಕೊಡ್ತೀವಿ. ಮತ್ತು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತಿನ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆ್ಯಕ್ಚುಲಿ ನಾವೇ ಸ್ಟಿಚ್ ಮಾಡಿಸಿರೋದು. ಇದು ಫ್ಯಾಬ್ರಿಕ್ ಕೂಡ ನಮ್ಮದೇ ಫ್ಯಾಬ್ರಿಕ್ಕು ಮತ್ತು ನಾವೇ ಸ್ಟಿಚ್ ಮಾಡಿಸಿರೋದು. ಬಟ್ ನಾವು ಒಂದು ರೀಸನಬಲ್ ಪ್ರೈಸ್ಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ನಿಮಗೆ ಈ ಪ್ರೈಸ್ಗೆ ಬೇರೆ ಎಲ್ಲೂ ಸಿಗೋದೇ ಇಲ್ಲ. ನೀವು ಬೊಟಿಕಲ್ಲಿ ಸ್ಟಿಚ್ ಮಾಡಿಸಿದ್ರು ಕೂಡ ಸಿಗೋದಿಲ್ಲ. ಇದೆಲ್ಲ ರೆಡಿಮೇಡ್ ಅಲ್ಲ, ನೀವು ರೆಡಿಮೇಡ್ ತಂದು ಸೇಲ್ ಮಾಡ್ತಿದ್ದಾರೆ ಅಂತ ಅನ್ಕೋಬೋದು. ಯಾವುದೇ ಕಾರಣಕ್ಕೂ ಇದು ರೆಡಿಮೇಡ್ ಅಲ್ಲ, ನಾವೇ ಸ್ಟಿಚ್ ಮಾಡಿಸಿರೋದು. ವಿತ್ ಫ್ಯಾಬ್ರಿಕ್ ಕೂಡ ನಮ್ಮದೇ, ಮತ್ತು ಸ್ಟಿಚಿಂಗ್ ಕ್ವಾಲಿಟಿ ಕೂಡ ನೀವು ನೋಡ್ಬೋದು, ನೋಡಿದ್ರೆ ಗೊತ್ತಾಗುತ್ತೆ. ಸ್ಟಿಚಿಂಗ್ ಮಾಡಿಸಿರೋದಕ್ಕೂ ರೆಡಿಮೇಡ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆ್ಯಕ್ಚುಲಿ ಇದೆಲ್ಲ ನಾವೇ ಸ್ಟಿಚಿಂಗ್ ಮಾಡಿಸಿರೋದು. ಇದಕ್ಕೆಲ್ಲ ನಾವು ಪ್ರತಿಯೊಂದಕ್ಕೂ ಲೈನಿಂಗ್ ಹಾಕಿ ನೀವು ಯಾವ ಮಕ್ಕಳಿಗೆ ಕಂಫರ್ಟಬಲ್ ಇರೋ ಥರ, ಎಲ್ಲೂ ಚುಚ್ಕೊಳ್ದೆ ಇರೋ ಥರ ಪ್ಲ್ಯಾನ್ ಮಾಡಿ ಸ್ಟಿಚ್ ಮಾಡಿಸಿರುವಂಥದ್ದು. ನಿಮ್ಗೆ ಏನಾದರೂ ಕಸ್ಟಮೈಸೇಷನ್ ಬೇಕು ಅಂದರೂ ಕೂಡ ನಾವು ಮಾಡಿಕೊಡ್ತೀವಿ. ಮತ್ತು ನಾವು ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ಕೊಡ್ತಾ ಇದೀವಿ. ಈಗ ಕಲೆಕ್ಷನ್ಸ್ ನೋಡಿ ನೋಡಿ, ಈ ಆ್ಯಕ್ಚುಲಿ ಇದು ಕೋಟ್ ಬಂದಿದೆ. ಈ ಕೋಟು ಇದು ರಿಮೂವ್ ಮಾಡ್ಬೋದು ಬೇಕಾದರೆ. ನೋಡಿ, ಈ ಥರ ಫಸ್ಟು ಈ ಥರ ನಾವೊಂದು ಗೌನ್ನ ಸ್ಟಿಚ್ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ, ಇಲ್ಲಿ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬರ್ಡೇಗಾಗಲಿ ಆಗಿರಲಿ, ಇಲ್ಲ ಯಾವುದಾದ್ರೂ ಮದುವೆಗಾಗಲಿ, ಮ್ಯಾರೇಜ್ ಫಂಕ್ಷನ್ಸ್ಗಾಗಲಿ ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸೂಪರ್ಬ್ ಆಗಿದೆ ಅಂತ. ನೀವು ಈ ಥರ ಸ್ಲೀವ್ಲೆಸ್ ಬೇಕಿದ್ರೂ ಹಾಕ್ಸ್ಕೋಬೋದು. ಕಸ್ಟಮೈಸೇಷನ್ ನಾನು ಇದೆ ಅಂತ ನಾನು ಹೇಳಿದ್ದೀನಲ್ಲ, ಆ ಥರ ಈ ಥರ ಸ್ಲೀವ್ಲೆಸ್ ಬೇಕಾದರೂ ಮಾಡಿಸ್ಕೋಬೋದು. ಆ್ಯಕ್ಚುಲಿ ಇದು ಸ್ಲೀವ್ಲೆಸ್ ಅಲ್ಲ, ಸ್ವಲ್ಪ ಸ್ಲೀವ್ ಕೊಟ್ಟಿದ್ದೀವಿ ನಾವು ಆ್ಯಕ್ಚುಲಿ ಇಲ್ಲಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಹಿಂದೆಗಡೆ ಈ ಥರ ಸ್ವಲ್ಪ ಡೀಪ್ ಕೊಟ್ಬಿಟ್ಟು ಈ ಥರ ಥ್ರೆಡ್ ಕೊಟ್ಟಿದ್ದೀವಿ. ನೋಡಿ, ತುಂಬಾ ಸೂಪರ್ಬ್ ಆಗಿದೆ. ಆ್ಯಕ್ಚುಲಿ ನೋಡಿ, ಇದಂತೂ ತುಂಬಾನೇ ಎಲ್ಲರೂ ಇಷ್ಟಪಟ್ಟರು. ಆ್ಯಕ್ಚುಲಿ ಇದು ನಾವು ಫಸ್ಟ್ ಟೈಮ್ ಈ ಥರ ನಾವು ಟ್ರೈ ಮಾಡಿದ್ದು. ತುಂಬಾನೇ ಎಲ್ಲ ನಮಗೆ ಗುಡ್ ಕಮೆಂಟ್ಸೇ ಬಂದಿದೆ, ಎಲ್ಲ ಚೆನ್ನಾಗಿದೆ ಅಂತ. ಸೊ ಅದಕ್ಕೆ ನಾವು ವಿಡಿಯೋ ಮಾಡ್ತಾ ಇದೀವಿ. ಫಸ್ಟ್ ನಾವು ಏಕ್ದಮ್ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ನಾವು ಫಸ್ಟ್ ಟ್ರಯಲ್ ಮಾಡಿ ಎಲ್ಲ ಓಕೆ ಆದಮೇಲೆ ನಾವು ನಿಮಗೆ ವಿಡಿಯೋ ಮಾಡೋದು. ನೋಡಿ, ಇದು ಆ್ಯಕ್ಚುಲಿ ಕ್ಲೈಂಟ್ ನಮ್ಮ ಹತ್ರ ಸ್ಟಿಚ್ ಮಾಡಿಸಿರೋದು. ಅವ್ರಿಗೆ ಆ್ಯಕ್ಚುಲಿ ಬರ್ಡೇಗೆ ಆ ಪಾಪು 2 to 3 years ಈ ರೇಂಜ್ಗೆ ನಾವು ಸ್ಟಿಚ್ ಮಾಡಿಸಿರೋದು. ಪಾಪುಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವರು ಆ್ಯಕ್ಚುಲಿ ತುಂಬಾನೇ ಒಳ್ಳೆ ಕಮೆಂಟ್ ಕೊಟ್ಟಿದ್ದಾರೆ. ಅಕ್ಕಪಕ್ಕದವ್ರು ಎಲ್ಲಾನು ಚೆನ್ನಾಗಿದೆ ಎಂದಿದ್ದಾರೆ. ಆಮೇಲೆ ನಾವು ಆ್ಯಕ್ಚುಲಿ ವಿಡಿಯೋ ಮಾಡ್ತಾ ಇರೋದು. ನೀವಂತೂ ಈ ಆಫರ್ನ ಮಿಸ್ಸೇ ಮಾಡ್ಕೋಬೇಡಿ. ಮತ್ತೆ ನಮ್ಮ ಹತ್ರ ಫ್ಯಾಬ್ರಿಕ್ಸ್ ಕಲೆಕ್ಷನ್ಸು ಇದೆ, ನಾವು ನಿಮಗೆ ತೋರಿಸ್ತೀವಿ. ನೋಡಿ, ಈ ಥರ ಬರುತ್ತೆ. ಇದಕ್ಕೆ ನೋಡಿ ಕೋಟ್ ಈ ಥರ ಸ್ಟಿಚ್ ಮಾಡಿದ್ದೀವಿ. ಈ ಕೋಟಿಗೆ ಆ್ಯಕ್ಚುಲಿ ನಮ್ಮ ಫ್ಯಾಬ್ರಿಕಲ್ಲೇ ಬರುವಂಥ ಬಾರ್ಡರ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಿದ್ದೀವಿ. ಮತ್ತು ಲೇಸ್ ಕೊಟ್ಟಿದ್ದೀವಿ, ಇಲ್ಲಿ ಕೆಳಗಡೆ ಪ್ಲೀಟ್ಸ್ ಕೊಟ್ಟಿದ್ದೀವಿ. ತುಂಬಾ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಆಫ್ ಪಟ್ಟು ಬರುತ್ತಲ್ವಾ, ಆ ಫ್ಯಾಬ್ರಿಕಲ್ಲಿ ಸ್ಟಿಚ್ ಮಾಡಿರೋದು ಇದು. ತುಂಬಾ ಅದಕ್ಕೆ ಸ್ವಲ್ಪ ಶೈನಿಂಗ್ ಇದೆ. ನಾವೇನಾದರೂ ನಾರ್ಮಲ್ ಫ್ಯಾಬ್ರಿಕಲ್ಲಿ ಸ್ಟಿಚ್ ಮಾಡಿದ್ರೆ ಶೈನಿಂಗ್ ಇರಲ್ಲ. ಮತ್ತು ನೀವು ನೋಡ್ತಾ ಇರ್ಬೋದು, ಲೈನಿಂಗು ಕೂಡ ನಾವು ಕಾಟನ್ ಲೈನಿಂಗ್ ಹಾಕಿದ್ದೀವಿ, ಯೂಸ್ ಮಾಡಿದ್ದೀವಿ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರ್ಬ್ ಆಗಿದೆ ಅಂತ. ನೋಡಿ, ಯಾವುದೇ ರೀತಿ ಮಕ್ಕಳಿಗೆ ಇರಿಟೇಷನ್ ಆಗಲ್ಲ, ಆ ಥರ ನಾವು ಸ್ಟಿಚ್ ಮಾಡಿದ್ದೀವಿ. ತುಂಬಾ ಚೆನ್ನಾಗಿದೆ ಎಲ್ಲಾನು. ಓವರಾಲ್ ಅಂತೂ ಒಳ್ಳೆ ಕಮೆಂಟ್ಸ್ ಬಂದಿದೆ ಈ ಡ್ರೆಸ್ಗೆ. ಸೊ ನಾವೀಗ ಒಂದೊಂದಾಗಿ ಫ್ಯಾಬ್ರಿಕ್ ನೋಡೋಣ. ಈ ಗೌನ್ಸ್ಗೆ ಆ್ಯಕ್ಚುಲಿ ನಾವು ಒಂದು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಂತಲೇ ಹೇಳ್ಬೋದು. ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಆ್ಯಕ್ಚುಲಿ ಅನ್ಬೀಟಬಲ್ ಅಂತಲೇ ಹೇಳ್ಬೋದು. ಅಷ್ಟು ಬಜೆಟ್ ಫ್ರೆಂಡ್ಲಿ ನಿಮಗೆ ಈ ಥರ ಡಿಸೈನರ್ ವೇರ್ ಗೌನ್ ಸಿಗ್ತಾ ಇದೆ. ಮತ್ತು ಫ್ಯಾಬ್ರಿಕ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಈ ಥರ ನೀವು ಏನಾದರೂ ಬನಾರಸಿ ಈ ಕ್ಲಾತ್ ಏನಾದರೂ ತೊಗೋಬೇಕು ಅಂದರೆ ನಿಮ್ಗೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಮತ್ತು ಸ್ಟಿಚಿಂಗ್ ಎಲ್ಲ ಸೇರಿ ನಿಮಗೆ ಹೊರಗಡೆ ಏನಾದರೂ ನೀವು ಸ್ಟಿಚ್ ಮಾಡಿಸಿದ್ರೆ ಹತ್ತತ್ರ 3000 ಬರುತ್ತೆ. ಬಟ್ ನಾವು ಈಗ ನಿಮಗೆ 1499 ರುಪೀಸಿಗೆ ಮಾತ್ರ ಕೊಡ್ತಾ ಇದ್ದೀವಿ. ಈ ಆಫರ್ನ ನೀವು ಎಲ್ಲಿ ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ಬೇರೆ ಎಲ್ಲೂ ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಫ್ಯಾಬ್ರಿಕ್ ವಿತ್ ಸ್ಟಿಚಿಂಗ್ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೋಡಿ, ನೆಕ್ಸ್ಟ್ ಕಲರ್ ಆ್ಯಕ್ಚುಲಿ ನೋಡಿ, ಇದು ಫ್ಯಾಬ್ರಿಕ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈ ಫ್ಯಾಬ್ರಿಕನ್ನು ಸೆಲೆಕ್ಟ್ ಮಾಡಿದ್ರೆ ಸಾಕು, ನಾವು ಸ್ಟಿಚ್ ಮಾಡಿಸಿ ಕೊಡ್ತೀವಿ. ನೋಡಿ, ಇದು ಆ್ಯಕ್ಚುಲಿ ಗ್ರೀನ್ ಮತ್ತು ಮೆರೂನ್ ಕಾಂಬಿನೇಷನು ನೀವು ನೋಡ್ತಾ ಇರ್ಬೋದು. ನೋಡಿ, ಇದೆಲ್ಲ ಪ್ಯಾರೆಟ್ ಗ್ರೀನ್ ಬರುತ್ತೆ. ಬಟ್ ಇದೆಲ್ಲ ಸ್ಟಿಚ್ ಆದಮೇಲೆ ನಿಮಗೆ ಚೆನ್ನಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇದರಲ್ಲೂ ಸ್ಟಿಚ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಫ್ ವೈಟು ಮತ್ತು ಮೆರೂನ್ ಕಾಂಬಿನೇಷನ್ ತುಂಬಾ ಹಾಸಮ್ ಆಗಿರುತ್ತೆ ಇದು ಕೂಡ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ವೆರಿ ಬ್ಯೂಟಿಫುಲ್ ಕಲರ್. ನೋಡಿ, ವೈನ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್. ಇದೆಲ್ಲ ಬನಾರಸಿ ಟೈಪ್ ಬಂದಿದೆ. ಸೊ ತುಂಬಾನೇ ರಿಚ್ ಲುಕ್ ಕಾಣುತ್ತೆ ಸ್ಟಿಚ್ ಮಾಡಿಸಿದ್ರೆ ಅಂತನೂ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು pink and actually green and sky blue mix ಇದೆ ಆ್ಯಕ್ಚುಲಿ ಇದು ಕಾಂಬಿನೇಷನ್ನು. ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಎಲ್ಲದಕ್ಕೂ ಸಿಲ್ವರ್ ಜರಿ ಬಂದಿದೆ.
ನೋಡಿ, ಇದು ಅಷ್ಟೇ ಸ್ಟಿಚ್ ಆದಮೇಲೆ ಚೆನ್ನಾಗಿ ಕಾಣುತ್ತೆ. ನೀವು ಫ್ಯಾಬ್ರಿಕ್ಗಳನ್ನ ಸೆಲೆಕ್ಟ್ ಮಾಡಿದ್ರೆ ಸಾಕು, ನಾವು ನಿಮಗೆ ಗೌನ್ನ ಸ್ಟಿಚ್ ಮಾಡ್ಕೊಡ್ತೀವಿ. ನಿಮಗೆ ಯಾವುದೇ ರೀತಿ ತೊಂದರೆಗಳನ್ನ ಮೆಜರ್ಮೆಂಟ್ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಅಂತ ನೀವು ಏನಾದರೂ ಡೌಟ್ ಇದ್ರೆ, ನಿಮ್ಗೆ ಏನೇ ಡೌಟ್ ಇದ್ರೂ ನಮಗೆ ನಮ್ಮ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಾವು ನಿಮಗೆ ಡೌಟ್ ಎಲ್ಲ ಕ್ಲಿಯರ್ ಮಾಡ್ತೀವಿ. ಮತ್ತು ನಾವು ಕೆಲವೊಂದು ಮೆಜರ್ಮೆಂಟ್ ಮಾತ್ರ ಕೇಳ್ತೀವಿ, ಹೈಟ್ ಮತ್ತು ಚೆಸ್ಟ್ ಮೆಜರ್ಮೆಂಟ್ ಮಾತ್ರ. ಇಲ್ಲ ಅಂದರೆ ನೀವು ಇಷ್ಟರಿಂದ ಇಷ್ಟು ಏಜ್ ಅಂತ ಹೇಳಿದ್ರು ನಾವು ಅಂದಾಜು ಮೇಲೆ ಸ್ಟಿಚ್ ಮಾಡಿಸಿ ಕೊಡ್ತೀವಿ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸಿಗೆ ಸಿಗ್ತಾ ಇದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಆಫರ್ನ ಮಿಸ್ ಅಂತೂ ಮಾಡ್ಕೊಳ್ಳೇಬೇಡಿ. ಈ ಆಫರ್ ಎಲ್ಲಿ ತನಕ ಇರುತ್ತೆ ಅಂದರೆ ನಮ್ಮ ಹತ್ರ ಫ್ಯಾಬ್ರಿಕ್ ಅವೈಲಬಲ್ ಇರೋ ತನಕ ಮಾತ್ರ ಈ ಆಫರ್ ಇರುತ್ತೆ. ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಮಕ್ಕಳಿಗೆಲ್ಲ ಬರ್ಡೇ ಫಂಕ್ಷನ್ಸು ಮತ್ತು ಯಾವ್ದಾರ ಮ್ಯಾರೇಜ್ ಫಂಕ್ಷನ್ಸ್ಗಂತೂ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು, ಫ್ಯಾಬ್ರಿಕ್ ಕಲರ್ನ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.